ವೀಕ್ಷಕರೇ ನಮಸ್ಕಾರ. ನಿಮ್ಮೆಲ್ಲರಿಗೂ ಹಿಂದೂ ಹೊಸ ವರ್ಷ ಅಥವಾ ಯುಗಾದಿಯ ತುಂಬು ಹೃದಯದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಪರಮಾತ್ಮ ಸುಖ, ಸಮೃದ್ಧಿ, ಯಶಸ್ಸು ಹಾಗೂ ಒಳ್ಳೆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳುತ್ತಾ ಇವತ್ತಿನ ವಿಷಯ ಪಂಚಾಂಗ ಶ್ರವಣ ಅಂದ್ರೇನು, ಹಾಗೆ ಪಂಚಾಂಗ ಶ್ರವಣ ಅಥವಾ ಪಠಣ ಮಾಡುವ ಕಾರಣಗಳಾದರೂ ಏನು, ಮತ್ತೆ ಯುಗಾದಿ ಅಂದರೆ ಏನು, ಏಕೆ ಈ ಹಬ್ಬವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತೆ, ಈ ಹೊಸ ಸಂವತ್ಸರ ನಮ್ಮೆಲ್ಲರಿಗೂ ಯಾವ ರೀತಿಯ ಫಲವನ್ನು ತಂದುಕೊಡುತ್ತದೆ ಅನ್ನುವುದರ ಬಗ್ಗೆ ತಿಳಿದುಕೊಳ್ಳೋಣ. ಯಾರು ಈ ವಿಡಿಯೋವನ್ನು ಸ್ಕಿಪ್ ಮಾಡದಾಗೆ ಕೊನೆವರೆಗೂ ನೋಡಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ಗೆ ಬಂದಿದ್ದರೆ ಅವರಲ್ಲಿ ಒಂದು ವಿನಂತಿ, ನಮ್ಮ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ನೋಟಿಫಿಕೇಷನ್ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬನ್ನಿ ಇವತ್ತಿನ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಯುಗಾದಿ ಅಂದ್ರೇನು? ಯುಗಾದಿ ಅಂದರೆ ಯುಗದ ಆದಿ ಎಂದು ಅರ್ಥ. ಅಂದರೆ ಸೃಷ್ಟಿಯ ರಚನೆಯನ್ನು ಪ್ರಜಾಪತಿ ಬ್ರಹ್ಮನು ಈ ಸೃಷ್ಟಿಯನ್ನು ಸೃಷ್ಟಿಸಿದ ದಿನ. ಒಂದು ಯುಗಾದಿಯಿಂದ ಮತ್ತೊಂದು ಯುಗಾದಿಗೆ ಭೂಮಿಯು ಸೂರ್ಯನ ಸುತ್ತ ಒಂದು ಸುತ್ತನ್ನು ಪೂರ್ಣವಾಗಿ ಸುತ್ತಿಸ್ತಾನೆ. ಯಾವ ದಿನ ಭೂಮಿ ಸೂರ್ಯನ ಒಂದು ಪರಿಕ್ರಮ ಮುಗಿಸುತ್ತೋ ಆ ದಿನಕ್ಕೆ ನಾವು ಹೊಸ ವರ್ಷ ಅಂತೇಳಿ ಆಚರಣೆ ಮಾಡ್ತೀವಿ. ಈ ವರ್ಷ ಈ ಹಬ್ಬ ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಮಂಗಳವಾರದಂದು ಆಚರಣೆ ಮಾಡಲಾಗ್ತಿದೆ. ಎರಡನೇದು ಪಂಚಾಂಗ ಶ್ರವಣ ಅಂದರೆ ಏನು? ನಮ್ಮ ಜಗತ್ತು ಸದಾ ಚಲನಶೀಲ ಆಗಿರುವಂಥದ್ದು. ಕಾಲಗಣನೆಗೆ ಸೂರ್ಯನ ಚಲನೆ, ಭೂಮಿಯ ಚಲನೆ, ಚಂದ್ರನ ಹಾಗೂ ಉಳಿದ ಗ್ರಹಗಳ ಚಲನೆಯ ಆಧಾರದ ಮೇಲೆ ಕಾಲನಿರ್ಣಯನ ಮಾಡಲಾಗುತ್ತೆ. ಹೀಗೆ ಸೃಷ್ಟಿಯ ಚಲನೆಯ ಆಧಾರದ ಮೇಲೆ ಪಂಚಾಂಗದ ರಚನೆಯನ್ನು ಸಹ ಮಾಡಲಾಗುತ್ತೆ. ಇವುಗಳ ಚಲನೆಯ ಆಧಾರದ ಮೇಲೆ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ ಹೀಗೆ ಈ ಐದು ಅಂಗಗಳ ಅಧ್ಯಯನ ಮಾಡಿ ವ್ಯಕ್ತಿಯ ಭೂತ ಭವಿಷ್ಯವನ್ನು ಅಥವಾ ವರ್ತಮಾನವನ್ನು ತಿಳಿದುಕೊಳ್ಳಲು ಇದು ತುಂಬ ಸಹಾಯವನ್ನು ಮಾಡಿಕೊಡುತ್ತೆ. ಸೃಷ್ಟಿ ರಚನೆಯಾದ ಮೊದಲ ದಿನ, ಸೂರ್ಯನ ಕಿರಣ ಕಂಡ ಮೊದಲ ದಿನ, ಹಸಿರು ಎಲೆಗಳು ಚಿಗುರು ಒಡೆಯುವ ದಿನ ಇಂದು ಹೊಸ ವರ್ಷ ಸಂವತ್ಸರದ ಹೊಸ ವರ್ಷ ಆರಂಭವಾದ ಈ ದಿನ ಯುಗಾದಿ. ಹಿಂದೂ ಸಂಪ್ರದಾಯದ ಪ್ರಕಾರ ಮೊದಲ ಹಬ್ಬ ಹಾಗೂ ಹೊಸ ಸಂವತ್ಸರದ ಶ್ರೀ ಕ್ರೋಧಿ ನಾಮ ಸಂವತ್ಸರ ಆರಂಭವಾಗ್ತಿರುವಂಥದ್ದು. ಒಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉತ್ತರಾಯಣದಲ್ಲಿ ಹಾಗೂ ವಸಂತ ಋತುವಿನ ಮೊದಲ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಪ್ರಥಮ ದಿನ ವಿಕ್ರಮ್ ಸಂವತ್ ಎರಡು ಸಾವಿರದ ಎಂಬತ್ತೊಂದರಂದು ಮೀನಲಗ್ನ, ಮೀನರಾಶಿ, ಅಶ್ವಿನಿ ನಕ್ಷತ್ರ ಹಾಗೂ ವೈದ್ಯುತಿ ಯೋಗ, ಕಿಸ್ತುಘ್ನ ಕರಣ ವಾರ ಮಂಗಳವಾರ ಇರುವ ಬಹಳ ಶುಭವಾದಂಥ ದಿನ.
ಈ ವರ್ಷ ಏಪ್ರಿಲ್ ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶುರುವಾಗಿ ಅಲ್ಲಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರವರೆಗಿನ ನೂತನ ಸಂವತ್ಸರ ಶ್ರೀ ಶ್ರೀ ಕ್ರೋಧಿ ನಾಮ ಸಂವತ್ಸರ ಇರುವಂಥದ್ದು. ಈ ಸಂವತ್ಸರದ ಕೆಲವೊಂದು ಫಲಗಳನ್ನು ಹೀಗೆ ನೀಡಿದೆ. ಈ ಸಂವತ್ಸರದ ಅಧಿಪತಿ ಗುರು. ಹೆಸರೇ ಇರುವ ಹಾಗೆ ಈ ಸಂವತ್ಸರದ ಹುಟ್ಟಿರುವಂತಹ ಶಿಶುವು ಆತುರ, ಕ್ರೋಧ ಹಾಗೂ ಕ್ರೂರ ಅಥವಾ ಕೋಪದ ಸ್ವಭಾವದ ಜೊತೆಗೆ ಸ್ತ್ರೀವಲ್ಲಭ, ಅಹಂಕಾರ ಇಂತಹ ಕೆಲವೊಂದು ಗುಣಗಳನ್ನು ಹೊಂದಿರುವ ಹಾಗೆ ಬೇರೆಯವರ ಕಾರ್ಯಗಳಿಗೆ ವಿಘ್ನವನ್ನು ಮಾಡುವಂತಹ ಸ್ವಭಾವವನ್ನು ಸಹ ಹೊಂದಿರುತ್ತಾನೆ. ಅರುವತ್ತು ಸಂವತ್ಸರಗಳನ್ನು ತಲಾ ಇಪ್ಪತ್ತು ಸಂವತ್ಸರಗಳ ಮೂರು ಗುಂಪುಗಳಾಗಿ ವಿಂಗಡಣೆ ಮಾಡಲಾಗಿದೆ. ಪ್ರಭಾವದಿಂದ ವ್ಯಯದವರೆಗಿನ ಮೊದಲ ಸಂವತ್ಸರಗಳನ್ನು ಬ್ರಹ್ಮನಿಗೆ ಹಾಗೂ ಸರ್ವಜಿತ್ನಿಂದ ಪರಾಭವದವರೆಗೆ ಇಪ್ಪತ್ತು ಸಂವತ್ಸರಗಳನ್ನು ವಿಷ್ಣುವಿಗೆ ಹಾಗೂ ಕೊನೆಯ ಇಪ್ಪತ್ತು ಸಂವತ್ಸರಗಳನ್ನು ಶಿವನಿಗೆ ವಿಂಗಡಣೆ ಮಾಡಲಾಗಿದೆ. ಯುಗಾದಿಯಂದು ಪಂಚಾಂಗ ಶ್ರವಣವನ್ನು ಏಕೆ ಮಾಡ್ತಾರೆ? ಈ ದಿನ ಈ ಪಂಚಾಂಗ ಶ್ರವಣ ಹಾಗೂ ಶ್ರವಣದಿಂದ ಅಧಿಕ ಲಾಭವಿದೆ ಎಂಬ ನಂಬಿಕೆಯೂ ಸಹ ಇದೆ. ಅಂದು ಪಂಚಾಂಗ ಶ್ರವಣ ಮಾಡುವುದರಿಂದ ಸುಖ, ಸಮೃದ್ಧಿ, ಐಶ್ವರ್ಯ, ಯಶಸ್ಸು ಹಾಗೆ ಒಳ್ಳೆಯ ಆರೋಗ್ಯ ಹೆಚ್ಚುತ್ತದೆ ಅನ್ನೋ ನಂಬಿಕೆ ಸಹ ಇದೆ. ಹಾಗಾಗಿ ಪಂಚಾಂಗ ಶ್ರವಣದ ವಾಡಿಕೆ ಈಗಿನದಲ್ಲ, ಇಂದಿನ ಕಾಲದಿಂದಲೂ ಅಂದರೆ ಮಹಾಭಾರತದ ಕಾಲದಿಂದಲೂ ಸಂಪ್ರದಾಯವಾಗಿ ನಡೆದು ಬಂದಿದೆ. ಹಾಗೆಂದು ತಿಳಿಯುವುದಕ್ಕೆ ಕೆಲವೊಂದು ಗ್ರಂಥಗಳೇ ಸಾಕ್ಷಿ. ಇಂದಿನ ಕಾಲದಲ್ಲೂ ಸಹ ಬಹಳಷ್ಟು ಕಡೆ ದೇವಾಲಯಗಳಲ್ಲಿ ಯುಗಾದಿಯ ಬೆಳಗ್ಗೆ ಹಾಗೂ ಸಂಜೆ ಸಾಮೂಹಿಕವಾಗಿ ಪಂಚಾಂಗ ಪಠಣಗಳನ್ನು ಅದರ ಶ್ರವಣ ಮಾಡುವಂಥ ಕಾರ್ಯಕ್ರಮಗಳು ಸಹ ನಡೀತಾ ಇರ್ತವೆ. ಹಿಂದೂ ಪರಂಪರೆಯ ಪ್ರಕಾರ ಯಾವುದೇ ಶುಭ ಕಾರ್ಯಕ್ಕೆ ಸಂಕಲ್ಪದಲ್ಲಿ ಆ ಸಮಯದ ಸಂವತ್ಸರವನ್ನು ಸಹ ಹೆಸರನ್ನು ಉಚ್ಚಾರಣೆ ಮಾಡೋದನ್ನು ನೀವು ನೋಡಿರ್ತೀರ. ಇಲ್ಲಿಗೆ ಈ ವಿಡಿಯೋ ಮುಗಿಸುವಂಥ ಸಮಯ ಬಂದಿದೆ. ಮುಂದಿನ ವಿಡಿಯೋದಲ್ಲಿ ಈ ಸಂವತ್ಸರದಿಂದ ದ್ವಾದಶ ರಾಶಿಗಳಿಗೆ ಯಾವ ಫಲಗಳನ್ನು ತಂದುಕೊಡುತ್ತೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೋಸ್ಕರ ಯಾವುದೇ ವಿಡಿಯೋಗಳನ್ನು ಮಿಸ್ ಮಾಡದೆ ನೋಡ್ಕೊಳ್ಬೇಕು ಅಂತಂದರೆ ಅದಕ್ಕೋಸ್ಕರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನಮಸ್ಕಾರ.